ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೇನಿ. ಹೊಸ ಲಾಗ್ ಜೊತೆ ನಾನು ನಿಮ್ಮ ಶ್ರೀದೇವಿ. ನಾನು ಊರಿಗೆ ಬಂದು ಮಾರನೇ ದಿನನೇ ಇದು ಫಂಕ್ಷನ್ ಐತ್ರಿ ಮನೆಯೊಳಗೆ. ನಮ್ಮ ಮನೆಯವರ ತಮ್ಮನ ಹೆಂಡ್ತಿದು ಶ್ರೀಮಂತ ಕಾರ್ಯಕ್ರಮ ಐತಿ. ಅದಕ್ಕೆ ನಾನು ಈ ರೀತಿ ರೆಡಿ ಆಗಿದ್ದೆ ನೋಡ್ರಿ ಸೀರೆ ಉಟ್ಕೊಂಡು. ಸೀರೆ ಒಳಗೆ ಹೆಂಗೆ ಕಾಣ್ಸತ್ತೀನಿ ನಮ್ಮ ಮನೆ ಒಳಗೆ ಫಂಕ್ಷನ್ ಒಳಗೆ ಈ ರೀತಿ ರೆಡಿ ಆಗೋದು ನನಗೆ ಭಾಳ ಇಷ್ಟ ಆಗ್ತೈತಿ. ಅಲ್ಲಿ ಈ ಥರ ಚಾನ್ಸ್ ಸಿಗಂಗಿಲ್ಲ, ಆ ಫೀಲು ಬರಂಗಿಲ್ಲ. ಇಲ್ಲೇನೈತಲ್ರಿ, ಆಮೇಲೆ ಅಲ್ಲಿ ನೈಟ್ ಡ್ರೆಸ್ಸು ಚೂಡಿದಾರ ಬರೀ ಇದೇ ಇರ್ತೈತಿ. ಇಲ್ಲಿ ಬಂದ ಕೂಡಲೇ ಸೀರೆ ಉಡೋದು ನಮ್ಮ ಸಂಸ್ಕೃತಿ ಒಳಗಿರೋದು ನನಗೆ ಭಾಳ ಇಷ್ಟ ಆಕೈತಿ. ಅದ್ರಾಗ ನಂಗೆ ಸೀರೆಗಳಂದ್ರೆ ಭಾಳ ಇಷ್ಟ ಆಕೈತಿ ಉಡೋದು. ಈಗ ಫಂಕ್ಷನ್ನ ಸ್ಟಾರ್ಟ್ ಆಯ್ತು ರೀ. ಇದು ಶಾಸಕಿ ಅಂತ ಅಂತಾರ. ಹುಡುಗ ಹುಡುಗಿ ಕುಂದ್ರಕ್ಕಿಂತ ಮುಂಚೆ ಅಂದ್ ಅಲ್ಲಿ ಈ ಥರ ಹಾಕ್ತಾರೆ. ನಮ್ಮಲ್ಲಿ ಏನೋ ಫಂಕ್ಷನ್ ನಡೆದ್ರು ಆರತಿ ಮಾಡೋಕ್ಕಿಂತ ಮುಂಚೆ ಈ ಥರ ಹಾಕ್ತಾರೆ ಅಕ್ಕಿನ. ಇದ್ರ ಮೇಲ್ಗಡೆನ ಅವರು ಕುಂದ್ರಬೇಕು.
ಊರನ್ ಮೈ ತಡ ಮಾಡಾರ ಬಾ ಮದೇ
ಅನ್ನೋಳ ಇಲ್ಲಿ ಬಾ ಸೌಂಡ್ ಬರ್ರಿ
ಮದೇವಿ ಎಲ್ಲ ಮದೇ ಎಕ್ಕರ್ಕೊಂಡ್ರದ್ ನೋಡ್ರಿ.
ಈಚೆ ಕೂಸ್ಲ ತಂಗಿ ನಾ ತಮ್ಮ ಆಚೆ ಕುಂತಾನ
ದಂಡಿ ಕೇಳಿದ್ರು
ಎಡಕ ಈಚೆ ಕುಂಸಿಲ್ಲ ಆಕಿಂದ
ಬಲಕಾದ ಕೂತ್ರಿ ಮತ್ತೆ
ನೀ ಬಲಕ್ ಕುಂಡ್ರಕೆನ
ತಗೊಂಡ್ರ ಯಾರು?
ತಂಗಿ ಹೇಳು ನೀ ನಮಸ್ಕಾರ ಮಾಡು ನಮಸ್ಕಾರ ಮಾಡಿ ಅಲ್ಲೇ.
ಕರ್ಯಾತಾರ.
ಮಾಮಾರೇ ಮಾಮಾರೇ ಒಂದ್ ಸ್ವಲ್ಪ.
ಸಿಗ್ತಮ್ಮ ಪಪ್ಪಿಗೆ ಹಾಕ್ ಪಪ್ಪಿಗೆ ಹಾಕು
ತಾವಲ್ ಬಿಡ್ರಿ ಏನ ತಾವಲ್ ಬಿಡ್ರಿ
ಕುಂಕುಮ ಹಾಕು ಇಬ್ರಿಗೆ
ಕುಕ್ಮ ಹಚ್ಚಿ ಆಯಾರ್ ಮಾಡ್ರಿ ಒಬ್ರಿಗೆ ಆಯಾರ್ ತಾವಲ್ ಹಚ್ಚ
ಸಮೀಪ ನೀನು ಹತ್ತು ಕುಂಕುಮ ಮಾಮಾಗ ಅವನಿಗೆ ಹಚ್ಚ
ಹಾ
ಜರ
ಏನ್ರಿ
ಇದು ಹಾಕ ಬಡ್ಡ
ಒಂದೊಂದ್ ಹಾಕ್ಯಾನ
ಹಾಂ ಹಾಕ ಸಂಗೀತ ಅಂತೇಳಿ
ಇಲ್ಲಿಂದ ಇದು ಕುಂಕುಮ ನಿಮ್ದು ಐತ್ರ ಇದು?
ಹಾರ ಹಾರ ಮ್ಯಾಗ ಹಾಕ ಹಾಂ ಹಾರ ಖಾನ
ಆಗ ಕತ್ರಿ ಕೊಟ್ಟೈತ್ಲ ಇಲ್ಲಿ ಯಾವ್ದು
ಅಲ್ಲಿ ಹಾಡ ಹಾಡಲ್ಲ
ಹಾಡ ಎಲ್ಲ
ಕುಂಕುಮ ಎಲ್ಲಿ
ಚಾಲು ಮಾಡೋದು ಸಣ್ಣ
ಏ ಸಂಜು ಕತ್ರಿ ಎಲ್ಲಿಟ್ಟದಿ
ಹಾ ನಂಗ್ ಗೊತ್ತಿಲ್ಲ
ಒಳಗೈತಿ ಒಳಗ ಅಡ್ಗಿ ಮನೆ.
ನಿಮ್ಮ ಅಪ್ಪನ ಕೇಳ್ತಾರ.
ಇದೀಗ ಕಾಕರ್ ಕೈಗೆ ಏನೋ ಕೊಟ್ಟಿ ನೋಡು.
ಇನ್ನು ಹಾಡನ್ರಿ.
ಸಣ್ಣ ಮಗಳ ಸೀತಾದೇವಿ ಉಡಿಯ ತುಂಬಿರೆ ಸಣ್ಣ ಮಗಳ ಸೀತಾದೇವಿ ಉಡಿಯ ತುಂಬಿದೇವಿ ಉಡಿಯ ತುಂಬಿರೆ ಸಣ್ಣ ಮಗಳ ಸೀತಾದೇವಿ ಉಡಿಯ ತುಂಬಿರೆ
ಬಾನ ಬೀರ್ರೈತಿ
ಸಣ್ಣ ಮಡಲ
ಸೀತಾದೇವಿ ಉಡಿಯ ತುಂಬಿರೆ ಅತಿ ಹಣ್ಣಗಳು ಅತಿ ಫಲಗಳು ಅತಿ ಹಣ್ಣಗಳು ಅತಿ ಫಲಗಳು ಜೋಡಗೊಣಿಗಳು ಸಣ್ಣ ಮಳಲ ಸೀತಾದೇವಿ ಉಡಿಯ ತುಂಬಿರೆ ಸಣ್ಣ ಮಳಲ ಸೀತಾ ಹಿರಿಯಾರ ಕುಬ್ಸ ಕುತನೂರವ್ರ ಅಂಗಡ್ಯಾಗ ನಿನ್ನ ಬಸರ ಬಂಕೇನ ಕುಬ್ಸ ಕುತನೂರವ್ರ ಅಂಗಡ್ಯಾಗ ನಿನ್ನ ಬಸರ ಬಂಕೇನ
ಈ ಕಡೆ ನೆರಳಿಗೆ ಹೋಯ್ತು
ಕುಂತೂರವ್ರ ಅಂಗಡ್ಯಾಗ ನಿನ್ನ ಬಸರ ಬಂಕೇನ.
ಬಳೆಯ ಬಳೆಯಂದರ ಬಳೆಯಾಗ ತಿರಿಗ್ಯಾರ ಬಳೆಯ ಬಳಾರವ್ರ ಅಂಗಡ್ಯಾಗ ನಿನ್ನ ಬಸರ ಬಂಕೇನ ಬಳೆಯ ಬಳ್ಳಾರವ್ರ ಅಂಗಡ್ಯಾಗ ನಿನ್ನ ಬಸರ ಬಂಕ
ಬಸರ ಬಂಕೆ
ಕಾಗೋಡ ಅಂಗಡ್ಯಾಗ ಆತವ ಕಾಯಿ ತಂದಾರ ಉಡಿವಾಡ ನಿನ್ನ ಬಸರ ಬಂಕೇನ ಕಾಯಿ ತಂದಾರ ಉಡಿವಾಡ ನಿನ್ನ ಬಸರ ಬಂಕೇನ.
ಆ ಡೋಳೆಗಳ ಈ ಮಾದೇವಿ ಮಗಳ ಕೊಟ್ಟಿಲ್ಲ ಅಲ್ಲಿ ಅವ್ರ ಕುಂಡ್ರಿ ಅನ್ಕ ಇಲ್ಲಿ ತಾಯಿ ತಂದಾರ ಹೂವಿನ ದಂಡೇತ್ರಿ ಶಿವರ ಬಂಕಿ ಕಾಡತಾವರಿ ಅಲ್ಲೊಂದು ಹೂವಿನ ದಂಡೇತ್ರಿ ಶಿವಹರ ಬಂಕಿ ಕಾಡತಾವರಿ
ಶಿವರ ಬಂಕಿ ಕಾಡತಾವ್ರಿ.
ಎರಿ ಹೊಲ್ದಾಗಿರವುದು ಗಮ ಗಮ ನಾರುದು ಎರಿ ಹೊಲ್ದಾಗಿರವುದು ಗಮ ಗಮ ನಾರುದು ಅಲ್ಲೊಂದು ಸಾವತಿ ಮಿಡಿಯತ್ರಿ ಶಿವಹರ ಬಂಕಿ ಕಾಡತಾವರಿ ಅಲ್ಲೊಂದು ಸಾವತಿ ಮಿಡಿಯತ್ರಿ ಶಿವರ ಬಂಕಿ ಕಾಡತಾವರಿ
ಶಿವರ ಬಂಕಿ ಕಾಡತಾವ್ರಿ.
ಗಡ್ಡೆದಾಗ ಇರುವುದು ಗಮ ಗಮ ನಾರುದು ಗಡ್ಡೆದಾಗ ಇರುವುದು ಗಮ ಗಮ ನಾರುದು ಅಲ್ಲೊಂದು ಪೇರು ಅನ್ನತ್ರಿ ಶಿವರ ಬಂಕಿ ಕಾಡತಾವರಿ ಅಲ್ಲೊಂದು ಪೇರು ಅನ್ನತ್ರಿ ಶಿವರ ಬಂಕಿ ಕಾಡತಾವರಿ
ಶಿವರ ಬಂಕಿ ಕಾಡತಾವ್ರಿ.
ಎಲ್ಲಿ ಹೊಂಟ್ರಿ ಎಲ್ಲಿ ಹೊಂಟ್ರಿ ಗೇನಿಸಿ ನಗತಿರುಳ ಶಿವನಂತಿರುಳ
ತಲಿ ಬಾಗಿಸಿಗೆ ತಿರುಳ ಶಿವನ ತಿರುಳ.
ಮೂರಂಬು ತಿಂಗಳಿಗೆ ಸುಬದೇವಿ ಮೂರೇನ ಬಗಶಾಳ ಮೂಡಲದಾಗ ಹರಿವ ತಿಳಿ ನೀರ ಕುಡದೆ ನಂಬುವಳ ಉನ್ನ ರುಕ್ಮಿಣಿ ಬಾಲನ ಸೌಭಾಗ್ಯ ತಲಿ ಬಾಗಿಸಿ ಗೇಣಿಸಿ ನಗತಿರುಳ ಶಿವನಂತಿರುಳ.
ಸಿಗೇನ ಸಿನಗತಿರುಳ ಶಿವನಂತಿರುಳ.
ನಾಕಂಬು ತಿಂಗಳಿಗೆ ಸುಬದೇವಿ ನಾಕೇನ ಬೈ ಸುಬದೇವಿ ಏಳನ ಬೈಶಾಳ ಕೊಯ್ದ ಮಲ್ಲಿಗೆ ನೆನಿ ದಂಡಿ ಕತ್ತೆ ನಂಬುವಳ ಉನ್ನ ರುಕ್ಮಿಣಿ ಬಾಲನ ಸೌಭಾಗ್ಯ ತಲಿ ಬಾಗಿಸಿ ಗೇಣಿಸಿ ನಗತಿರುಳ.
ಹೊಣ್ಯಾರ ಹೊಣ್ಯಾರು ಈ ಕೂಡ ಜಾಯಿ ಹರತಾಳ.